ಯಾರು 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 ಯಾರು? ಆ ಮಕ್ಕಳು ಕಣ್, ಆ ಮಕ್ಕಳು, ಆ ಮಕ್ಕಳು ಗೆದ್ದೆ ಕಣ್, ಆ ಮಕ್ಕಳು ಗೆದ್ದೆ ಕಣ್. ಯಾರದ? ಹೇ ಹೇ, ಹೆಕ್ಕೆ ನಿಮ್ಮ ಮಕ್ಕಳೇ, ಬರೀ ಇಲ್ಲಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಅಲ್ಲಿ ಗೆದ್ದೆ ಗೆದ್ದೆ ಮಾಡ್ತೀರಿ ನೀವು?
ಹಾಯ್, ನಿಮ್ಗೆ ಗೊತ್ತಿಲ್ಲ, ಗೆದ್ದೆಗೆ ಆಡ್ತಿತ್ತ ಮಾಡ್ತಾರಪ್ಪೆ.
ಮಾಡ್ತಾ ಇದ್ಯಾ? ಎಂತ ಮಾಡ್ತಾ ಇದ್ಯಾ? ಮಾಡ್ತಾರ ಮಾಡ್ಕೋ. ಇಲ್ಲ ಎಂತ ಗೆದ್ದೆ ಗೆದ್ದೆ ನಿನ್ ಕೆಲಸ. ನೀವು ಗೋಲ್ ಹೊಡ್ಕ ಮಳೆ ಇದ್ದ ಗೆದ್ದೆ ಸೊರಿತಲ್ಲ.
ಗೆದ್ದಿ ಸರಿತಲ್ಲ ಮಾಮ, ಮನಿ ಮಾಡ್ ಸರಿತಿದ್ದ.
ಹಾ, ಮನಿ ಮಾಡು, ಮನಿ ಮಾಡು ಸೊರಿದ್ದ. ನಿಮ್ಗೆ ಗೊತ್ತಾಗುದಿಲ್ಲ ಮಕ್ಕಳೇ? ಮಾಡ್ತಾ ಇದ್ಯಾ? ಎಂತ ಮಾಡ್ತಾ ಇದ್ದೀರಿ ಇಲ್ವಾ?
ಮಡ್ಡಂದ್ರೆ ಕೆಸರೇ, ಅದು ಮೈಗೆಲ್ಲ ತಾಗ್ರೆ ಆರೋಗ್ಯ ಸಿಕ್ಕತ್ತ. ಫಾರಿನ್ನಾಗೆಲ್ಲ ಇದನ್ನ ಉಪಯೋಗಿಸ್ಕೊಂಡು ದುಡ್ಡು ಮಾಡ್ತಿದ್ರ.
ಹೌದು.
ನಮ್ಗೆಲ್ಲ ಫ್ರೀ ಕಾಣಿ ಗಣಿ.
ಮಾಡ್ತಾ ಇದ್ರು, ಮಡ್ಡು ತೆಗಿದ್ರು, ಅದು ನಮ್ಗೆ ಸಂಬಂಧಪಟ್ಟದಲ್ಲ. ಈ ಗೆದ್ದಿ ಅಂತ ಗೂಯ್ತ ನಿಮ್ಗೆ?
ಕೆಸರು ಗೆದ್ದಿ.
ಬೀಜ ಗೆದ್ದಿದೆ, ಕೆಸರು ಗೆದ್ದ್ಯಾ? ಬನ್ನಿ ಮೇಲೆ.
ಗೊತ್ತಿದ್ಯಾ? ಹಾಯ್, ಗೊತ್ತಿಲ್ಲ ಮಾರ್ರೆ.
ಮಕ್ಕಳೇ, ಕೆಸರುಗಾಡ್ರು ಒಳ್ಳೇದಂತ ಹೇಳ್ರಲ್ಲ, ಅದಕ್ಕೆ ಹತ್ತಡಿನ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಗಮ್ಮತ್ತಿನ ಆಟ, ಗಂಜಿ ಊಟ.
ಆ ಗಮ್ಮತ್ತಿನ ಆಟ, ಗಂಜಿ ಊಟ ಎಲ್ಲ?
ಎಲ್ಲ ಗೊತ್ತಿಲ್ಲ ಮಗ. ಹತ್ತಡಿ ಕೆಳಗೆ ಕಲ್ಲಡಿ ಗುಡಿ ದೇವಸ್ಥಾನ ಇತ್ತು, ಅವ್ರ ಹಿಂಬ ದೊಡ್ಡ ಗೆದೆಗೆ.
ಏಗಳಿಗೆ?
ಜೂನ್ 29ಕ್ಕೆ ಆಯ್ತವಾರ ದಿನ ಬತ್ತು ಮಗ. ಅವತ್ತು ಬರ್ಕೆಲ್ಲ, ಅವತ್ತು ಬೆಳಿಗ್ಗಿಂದ ಸಾಯಂಕಾಲದವರೆಗೆ ಫುಲ್ ಗಡ್ಜಿತ್ತು. ನಿಮ್ಗೋಸ್ಕರ ಮಾಡಿಬಿಟ್ಟಿತ್ತು ಈ ಸಲ.
ಹೌದಾ? ಮಕ್ಕಳಿಗೆ ಮಾತ್ರ, ನಾಲ್ಕು ಬೇರೆ ಇಲ್ಲ?
ಎಲ್ಲರಿಗೂ ಇತ್ತು ಮಗ. 5ನೇ ಕ್ಲಾಸ್ ಮಕ್ಕಳಿಂದ 10ನೇ ಕ್ಲಾಸ್ ಮಕ್ಕಳವರೆಗೆ ಎಲ್ಲರಿಗೂ ಇತ್ತು. ಹೆಂಗಸರಿಗಿತ್ತು, ಗಂಡಸರಿಗಿತ್ತು, ಎಲ್ಲ ಪ್ರೋಗ್ರಾಮ್ ಇತ್ತು. ಅವತ್ತೊಂದಿನ 21 ತಾರೀಕು ಗಮ್ಮತ್ ಮಾಡುವುದು, ಇಡೀ ದಿನ ಕಳುದೆ ನಮ್ಮ ಊರು ಎಲ್ಲರೂ ಒಟ್ಟಾಗಿ ಮಾಡುವಂತ ಕೆಲಸ ಇದು. ಒಳ್ಳೆ ಕೆಲಸಕ್ಕೆ ಎಲ್ಲರೂ ಬನ್ನಿ, ನಿಮ್ಮ ಮನೆ ಮಕ್ಕಳನ್ನೆಲ್ಲ ಕರ್ಕೊ ಬನ್ನಿ. ಒಳ್ಳೆ ಆಯ್ಕೆ, ಒಳ್ಳೆ ಚಂದ ಆಯ್ಕೆ, ಗಂಜಿ ಊಟ, ಗಮ್ಮತ್ತಿನ ಆಟ.
ನಂಗೆ ಕೊಡ್ತೆ ಅಂತ ಆಟ ಇಲ್ಲ.
ಹಾ, ಎಲ್ಲರೂ ಇತ್ತು ಮಗ ಆಟ. ಪೂರ ಜನ ನಿಧಿ ಹುಡುಕುದೊಂದು, ಯಾರು ಬೇಕು ಹುಡ್ಕೋ ಇಲ್ಲ.
ಆ ನಿಧಿ ನಾನು ಹುಡುಕ್ತೆ.
ನಿಂಗ್ ಮನೆಗೆ ಚಡ್ಡಿ ಅಂಗಿ ಹುಡ್ಕೊಂಬಕಾತಿಲ್ಲ, ಅಪ್ಪ ಅಮ್ಮ ಹುಡ್ಕಿ ಕೊಡ್ಕ, ನೀನ್ ನಿಧಿ ಹುಡ್ಕ.
ಯಾರು ಅದಷ್ಟು ಯಾರು ಹೇಳ್ಕೊತಲ್ಲ ಮಗ, ಯಾರು ಬೇಡ ಹುಡ್ಕೋ ಇಲ್ಲ, ಅದಷ್ಟು ಮೇಲೆ ಇತ್ತ. ಅವತ್ತು ಮಾತ್ರ ನಿಧಿ ಸಿಕ್ಕೇ ಸಿಕ್ಕತ್ತ, ಯಾರು ಸಿಕ್ಕತ್ ಕಂಡೇ ಬಿಡು.
ಮಾಮ, ಮಾಮ, ಕಂಬ್ಳ ಇತ್ತಲ್ಲ?
ಹಾ, ಕಂಬಳ ಇತ್ತು ಮಕ್ಕಳೇ, ಕಂಬಳ ಇತ್ತು. ಹತ್ತಡಿ ಗ್ರಾಮದ ಮಾಡುದು, ಕೋಟ ಗ್ರಾಮದ ಎಲ್ಲ 14 ಹೋರಿಗಳು ಬತ್ತು, 14 15 ಜೊತೆ ಹೋರಿ ಬತ್ತು. ಗಮ್ಮತ್ತಿನ ಆಟ, ಗಂಜಿ ಊಟಕ್ಕೆ. ಈಗ ನೀವು ಅಲ್ಲಿ ಮಾಡಬೇಡ ಗಮ್ಮತ್ತಿ, ಬಾ, ಬನ್ನಿ, ಮೇಲೆ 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 ಬನ್ನಿ, ನಡೀರಿ, ನಡೀರಿ, ಮೇಲೆ ಬನ್ನಿ, ಮೇಲೆ ಬನ್ನಿ, ಮೇಲೆ ಬನ್ನಿ. ಹಾ.
ಏಯ್, ಯಾವನವ ಬೀಜಕದ ಗೆದ್ದೆ ಬಿದ್ದು ಹೊಡ್ತಿದ್ದವ?
ನಾವಲ್ಲ, ಇವ್ರೇ ಇವ್ರೇ ಕರ್ಕೊಂಡ್ ಬಂದಿದ್ದು.
ನಮ್ಗ್ ಗೊತ್ತಿಲ್ಲ.
ಅಪ್ಪು ಗೆಟ್ಟ ನಿಂಗೆ ಬೀಜ ಹಾಕದ್ ಗೆಜ್ಜಿ ಗೊತ್ತಾತಿಲ್ಲ. ಎರಡು ಕತ್ತಿ ವಯಸ್ಸಾಯ್ತ ನಿಂಗೆ, ನೀವು ಬೀಜ ಹಾಕದ್ ಗೆದ್ದೆ ಹೊಡಕ್ಕೆ ಇನ್ನು ಸೊಡ್ಡು ಹೊಡಿತಿಗಳಿಗೆ.